ಅಮೌಂಟ್
ಅಶ್ವಿನಿ ಕಡೆಯಿಂದನೇ 60 ಲ್ಯಾಕ್ಸ್ ತೊಗೊಂಡಿರೋದು.
60 ಲಕ್ಷ.
ಅದರಲ್ಲೂ ಹೆಂಗೆ ಮಾಡ್ತಾನೆ, ಫಸ್ಟಿಗೆ 2 ಲಕ್ಷ ಅಷ್ಟೇ ಕೊಡಿ, ಫುಲ್ ಕೊಡ್ತಾರೋ ಇಲ್ಲೋ ಅಂತ ಹೇಳಿಬಿಟ್ಟು ಫಸ್ಟಿಗೆ 2 ಲಕ್ಷ ಅಷ್ಟೇ ಕೊಡಿ, ಪ್ರೊಸೆಸಿಂಗ್ ಚಾರ್ಜಸ್ಸು ಮತ್ತು ಸ್ವಲ್ಪ ಎಲ್ಲ ಕಾಂಟ್ಯಾಕ್ಟ್ ಮಾಡೋದಿದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಹೆಚ್ಚಿಗೆ ಹಣ ತಂದಾಗ ಕೇವಲ 2 ಲಕ್ಷ ಅಷ್ಟೇ ಇಸ್ಕೋತಾನೆ. ಅವಾಗ ಇವರಿಗೆ ಇವನು ತುಂಬ ನಿಯತ್ತಿದ್ದಾನೆ, ಇನ್ನೂ 10 ಲಕ್ಷ 15 ಲಕ್ಷ ಕೊಡೋಕೆ ನಾವು ರೆಡಿ ಇದ್ದರೂ ಕೇವಲ 2 ಲಕ್ಷ ಅಷ್ಟೇ ಇಸ್ಕೋತಿದ್ದಾನೆ ಅಂತ ಅವ್ರು ನಂಬಿಟ್ಟು ನೆಕ್ಸ್ಟು ಇಲ್ಲ ಅದನ್ನೆಲ್ಲ ಫಸ್ಟಿಗೆ ಒಂದು ಸ್ವಲ್ಪ ಕಮ್ಮಿ ಅಮೌಂಟ್ ಹೇಳಿರ್ತಾನೆ, 20 ಕೋಟಿ ಕೊಡಿಸ್ತೀನಿ 20 ಲಕ್ಷ ಕೊಡಿ ಅನ್ನೋ ಟೈಪ್ ಹೇಳಿರ್ತಾನೆ. ಆಮೇಲೆ 2 ಲಕ್ಷ ಕೊಟ್ಟಾಗ ಯಾವಾಗ ಇವನಿಗೆ ಸ್ವಲ್ಪ ಟ್ರಸ್ಟ್ ಬಂತು, ನಂತರದಲ್ಲಿ ಅವರು 60 ಕೋಟಿ 50 ಕೋಟಿ ಕೊಡ್ತೀನಿ, 50 ಕೋಟಿಗೆ ಅರೌಂಡು ಒಂದು 1.2% ಲೆಕ್ಕಕ್ಕೆ ಒಂದು 60 ಲಕ್ಷ ಕೊಡಿ ಅಂತ ಹೇಳಿದ ತಕ್ಷಣ ಇವರು ಕೊಟ್ಟಿದ್ದಾನೆ.
ಸರ್, ಯಾವ ಕಾರಣಕ್ಕೆ, ಏನ್ ರಿಕ್ವೈರ್ಮೆಂಟ್ ಅಂತ ಹೇಳಿ?
ರಿಕ್ವೈರ್ಮೆಂಟ್ ಅಂದರೆ ಪೂನಾದಲ್ಲಿ ಈಕೆದು ಎಲ್ಲ ಸ್ವಲ್ಪ ವ್ಯವಹಾರಗಳುಂಟು. ಮಗಳ ಹೆಸರಲ್ಲಿ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಓಪನ್ ಮಾಡಿಬಿಟ್ಟು ದೊಡ್ಡದಾಗಿ ಜಾಯಿಂಟ್ ವೆಂಚರ್ ಆ್ಯಕ್ಟಿವಿಟಿ ಮಾಡಬೇಕು ಅಂತ ಮುಂದಾಗಿರ್ತಾಳೆ. ಸೊ ಈತನಿಗೆ ಹೇಳೋದು
ಈ ಪೂನಾ ಲೇಡಿಗೂ ಮತ್ತೆ ಹುಬ್ಳಿಗೂ ಏನ್ ಕನೆಕ್ಷನ್?
ಅಲ್ಲ, ಹುಬ್ಳಿ ಹತ್ರ ಆಗುತ್ತೆ ಅಂತಂದು ಹುಬ್ಳಿಗೆ ಬಂದಿದ್ದಾರೆ. ಇವನು ಮೈಸೂರವನು, ಆಕೆ ಪೂನಾದವಳು.
ಓಕೆ.
ಸೊ ಪೂನಾದವ್ರಿಗೂ ಕ್ಯಾಶ್ ಡೆಲಿವರಿ ತಂದು ಕೊಡೋಕ್ಕಾಗಲ್ಲ, ಅಟ್ the same time ಈಕೆಗೆ ಮೈಸೂರವರೆಗೂ ಬಂದು ಇಸ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದಾಗ ಹಾಫ್ the way ಬರಬೇಕು ಅಂತಂದು ಡಿಸೈಡ್ ಮಾಡ್ಕೋತಾರೆ. ಫಸ್ಟು ಗೋವಾದಲ್ಲಿ ಸಿಗೋ, ಬೆಳಗಾಮಲ್ಲಿ ಸಿಗೋದು ಅಂತ ಮಾತಾಡ್ಕೋತಾರೆ. ಬೆಳಗಾಮು ಮತ್ತು ಅಲ್ಲಿ ದೂರ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಹನ್ಸ್ ಹೋಟ್ಲಲ್ಲಿ ಉಳ್ಕೊಂಡಿರ್ತಾರೆ. ನಮ್ಮ ಮೇನ್ ರೋಡಲ್ಲಿ ಏನು ಹನ್ಸ್ ಹೋಟ್ಲಿದೆ, ಆ ಹನ್ಸ್ ಹೋಟ್ಲಲ್ಲಿ ಇದ್ದು ಅಲ್ಲಿ ವ್ಯವಹಾರ ಇವ್ರದ್ದಾಗುವಂಥದ್ದು, ಹಣ ಇಸ್ಕೊಡೋವಂಥದ್ದು ಮತ್ತು ಕೊಡೋವಂಥದ್ದು ಅಲ್ಲಿ ಗೋಕುಲ್ ರೋಡಲ್ಲಿ ಮಾಡಿದ್ದಾರೆ.
ಸರ್, ಯಾವ ಸೋರ್ಸ್ ಇಂದ ಲೋನ್ ಕೊಡಿಸ್ತೀನಿ ಅಂತ ಹೇಳ್ತಾರೆ ಸರ್? ಎಲ್ಲಿಂದ?
ಅವನು ಸಾಕಷ್ಟು ಜನ ನನ್ನ ಹತ್ರ ಫೈನಾನ್ಷಿಯರ್ಸ್ ಇದ್ದಾರೆ. ಈ ಮಾರ್ವಾಡಿ ಕಮ್ಯುನಿಟಿ ಏನಿದ್ದಾರೆ, ಬಂಗಾರದ ಅಂಗಡಿಯವರು, ಆಮೇಲೆ ಬಟ್ಟೆ ಅಂಗಡಿಯವರು, ಅದು ಬೇರೆ ಬೇರೆ ಫೈನಾನ್ಷಿಯಲ್ ಸೋರ್ಸಸ್ ಇದ್ದಾವೆ. ಅವ್ರುಗಳಿಗೆ ಸ್ವಲ್ಪ ವಿದೇಶಗಳಿಂದನೂ ಹಣ ಬರುತ್ತೆ. ಈ ಥರ ತುಂಬ ಒಳ್ಳೆ ರೀತಿಯಲ್ಲಿ ಕತೆ ಕಟ್ಟಿದ್ದಾನೆ. ಹವಾಲ ಟ್ರಾನ್ಸಾಕ್ಷನ್ಸ್ ಮಾಡ್ತಾರೆ, ಈ ಥರದ್ದು ಏನೇನೋ ಹೇಳಿದ್ದಾನೆ. ಅಂದರೆ ಭಾಳ ಟ್ರಸ್ಟ್ವರ್ದಿಯಾಗಿ ಆ ಲೇಡಿ ನನಗೆ ನಿಜವಾಗ್ಲೂ ಅವನು ಇವತ್ತು.